ಇನ್ನು ಕಾಮಿಡಿ ಕಿಲಾಡಿಗಳಲ್ಲಿ ಹೆಸರು ಮಾಡಿ ಅತಿ ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಸದ್ಯ ವಿಚಾರ ಕೇಳಿ ಈಗ ರಕ್ಷಿತಾ ಪ್ರೇಮ್ ಅವರು ಕೂಡ ಕಣ್ಣೀರು ಕೂಡ ಹಾಕಿದ್ದಾರೆ. ಏನು ರಕ್ಷಿತಾ ಪ್ರೇಮ್ ಅವರು ಯಾವಾಗಲೂ ಕೂಡ ಮಗನೇ ಮಗನೇ ಅಂತ ಇವರಿಗೆ ರಾಕೇಶ್ ಪೂಜಾರಿ ಅವರಿಗೆ ಕರೀತಿದ್ರು. ಸದ್ಯ ಆ, ಬ- ಕಾಮಿಡಿ ಕಿಲಾಡಿ ಸೀಸನ್ ಮೂರರ ವಿನ್ನರ್ ಆಗಿ ಹತ್ತು ಲಕ್ಷ ಬಹುಮಾನವನ್ನು ಕೂಡ ಗೆದ್ದಿದ್ದರು. ಮೂಲತಃ ಉಡುಪಿಯವರಾಗಿರುವಂಥ ರಾಕೇಶ್ ಪೂಜಾರಿ ಅವರು ತೀವ್ರವಾದ ಲೋ ಬಿ ಪಿಯಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಮದುವೆ ಕಾರ್ಯಕ್ರಮದಲ್ಲಿ ಮೆಹಂದಿ ಶಾಸ್ತ್ರದಲ್ಲಿ ಸಿಕ್ಕಾಪಟ್ಟೆ ಕುಣಿದು ತುಂಬಾ ಕುಪ್ಪಳಿಸಿದ್ರು, ತುಂಬಾ ಸಂತೋಷವಾಗಿ ಇದ್ದರು ಕೂಡ ಅಂತ ಹೇಳಲಾಗುತ್ತೆ. ಇತ್ತೀಚೆಗೆ ಅವರ ಮದುವೆನೂ ಕೂಡ ಫಿಕ್ಸ್ ಆಗಿತ್ತು ಅಂತ ಸಹ ಹೇಳಲಾಗ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ಅವರದ್ದು ಮದುವೆ ಕೂಡ ಇತ್ತು. ಇದೇ ಸಂದರ್ಭ ಅರಿಶಿನ ಶಾಸ್ತ್ರ ಮುಗಿಸಿಕೊಂಡು ರೂಮ್ಗೆ ಬಂದಿದ್ದಾರೆ. ರೂಮಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿರೋದು ನೋಡಿ ಸ್ನೇಹಿತರು ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಆಗಲೇ ಗೊತ್ತಾಗಿದ್ದು ಲೋ ಬಿ ಪಿ ಆಗಿ ಅವರು ಪ್ರಜ್ಞೆ ತಪ್ಪಿದ್ದಾರೆ. ಅರ್ಧ ಗಂಟೆ ಮುಂಚೆ ಆಸ್ಪತ್ರೆಗೆ ಕರೆದುಕೊಂಡು ಬಂದರೆ ಬದುಕಿಸ್ಬೋದಿತ್ತು. ಲೋ ಬಿ ಪಿ ತೀವ್ರವಾದ ಆಗಿದ್ದರಿಂದ ಅವರಿಗೆ ಹೃದಯಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಈ ಮಾತನ್ನು ಕೂಡ ತಿಳಿಸಿದ್ದಾರೆ. ಇನ್ನು ರಾಕೇಶ್ ಪೂಜಾರಿ ಅವರು ಕ- ಸತ್ತಿರುವಂಥ ವಿಚಾರ ಕೇಳಿದಂಥ ರಕ್ಷಿತಾ ಪ್ರೇಮ್ ಅವರು ಕೂಡ ಟ್ವಿಟರ್ನಲ್ಲಿ ಕಣ್ಣೀರು ಕೂಡ ಹಾಕಿದ್ದಾರೆ. ಇನ್ನು ಜಗ್ಗೇಶ್ ಅವರು ಕೂಡ ಕಣ್ಣೀರು ಹಾಕಿದ್ದಾರೆ. ಇನ್ನು ಸಂಗೀತ ನಿರ್ದೇಶಕರ ಹಂಸಲೇಖ ಅವರು ಸಹ ಕಂಬನಿ ಮಿಡಿದಿದ್ದಾರೆ.